ನೋಡಿ, ಗ್ರೇವಿ ಆಗ್ತಾಯಿದೆ, ಆಯ್ತು ಇನ್ನೇನು. ಸೊ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಗಾರ್ನಿಷ್ ಮಾಡ್ಕೊಳ್ಳಿ. ನಮಸ್ತೆ, ಹಾಯ್, ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಒಂದು ರೆಸ್ಟೋರೆಂಟಲ್ಲಿ ತಿಂದಿದ್ದೆ ಅದು. ಸೊ ಅದು ಹೆಂಗೆ ಅದು ನಾನು ಅಂದ್ಕೊಂಡಿದ್ದೆ ಅದೇ ಥರ ಮಾಡಿದ್ದಾರೆ ಅಂತ. ತುಂಬ ಈಸಿ ಫ್ರೆಂಡ್ಸ್ ಅದು ಗೀ ರೈಸು. ಅದೊಂದು ತೋರಿಸ್ತೀನಿ. ನೀವು ಏನು ರೈಸ್ ಅಂತ ಅಂದ್ಕೊಳ್ಳಿ, ನಾನಂತದ್ದು ಗೀ ರೈಸ್ ಅಂತ ಹೇಳ್ತೀನಿ, ಬಟ್ ಚೆನ್ನಾಗಿರುತ್ತೆ. ಆಮೇಲೆ ಅದಾದಮೇಲೆ ಒಂದು ನಿಮಗೆ ಚಿಕನ್ ರೆಸಿಪಿ ತೋರಿಸ್ತೀನಿ, ಒಳ್ಳೆ ಸ್ಪೈಸಿ ಆಗಿರೋದು. ಸೊ ಅದೆರಡಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಮತ್ತು ಅದ್ರ ಆ ಇದು ಮಾಡ್ತೀನಲ್ಲ ಚಿಕನ್ ಗ್ರೇವಿ, ಅದಕ್ಕೆ ಚಪಾತಿ, ರೋಟಿ, ನಾನು ಎಲ್ಲನೂ ಚೆನ್ನಾಗಿರುತ್ತೆ. ಗೀ ರೈಸ್ ಜೊತೆಗೆ ತಿಂದರೆ ಇನ್ನೂ ಚೆನ್ನಾಗೇ ಇರುತ್ತೆ. ಸೊ ಇವತ್ತು ಅದನ್ನು ಮಾಡೋಣ ಬನ್ನಿ. ಈಗ ಫಸ್ಟು ಗೀ ರೈಸ್ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಈಗ ಸ್ಟವ್ ಅಂಟಿಸ್ಕೊಂಡಿದ್ದೀನಿ. ಇದಕ್ಕೆ ತುಂಬ ಹಾಕೋಬೇಡಿ, ಸುಮ್ಮನೆ ಒಂದೂವರೆ ಪಾವು, ಒಂದೂವರೆ ಸ್ಪೂನು ತುಪ್ಪ ಹಾಕೊಳ್ಳಿ. ನಂದಿನಿ ಗೀ, ಡಾಲ್ಡಾ ಗಿಲ್ಡಾ ಅಲ್ಲ, ನಂದಿನಿ ಗೀನೋ ಯಾವುದೋ ಒಟ್ಟಿನಲ್ಲಿ ಗೀ ಹಾಕೊಳ್ಳಿ. ಆಮೇಲೆ ನೋಡಿ ಫ್ರೆಂಡ್ಸ್, ಇವಾಗ ತುಪ್ಪ ಕರಗಿದೆ. ಇದಕ್ಕೆ ಎರಡೇ ಎರಡು ಏಲಕ್ಕಿ ಕಾಯಿ, ಜಾಸ್ತಿ ಇಲ್ಲ, ತುಂಬ ಸುಮ್ಮನೆ ಒಂಚೂರು ಫ್ಲೇವರ್ಗೆ ಅದು, ಇದು ಫ್ಲೇವರ್ಗೆ. ಆಮೇಲೆ ಅದೇ ಮಾಮೂಲಿ ನೀವು ಯಾವ್ದಾದ್ರು ಲೋಟದಲ್ಲಾದರೂ ಸರಿ, ಒಂದು ಲೋಟ, ನಾನು ಮೂರು ಲೋಟ ಮೂರು ಮೂರು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಜೀರಾ ರೈಸ್ ಅದು. ಜೀರಾ ರೈಸ್ ಅಂದರೆ ಇದು ನೋಡಿ, ಇದು ಜೀರಾ ರೈಸು ನಾನು ಚೆನ್ನಾಗಿ ತೊಳೆದು ಸೋನಾ ಮಸೂರಿ ಅದು ಇದು ಬರುತ್ತಲ್ಲ ಫ್ರೆಂಡ್ಸ್, ಅದು ಬೇಕಾದ್ರೆ ಮಿಕ್ಸ್ ಮಾಡ್ಕೋಬೋದು. ಇಲ್ಲಿ ನಾನು ಏನು ಮಿಕ್ಸ್ ಮಾಡ್ಕೊಂಡಿಲ್ಲ, ಬರೀ ಜೀರಾ ರೈಸೇ ತೊಗೊಂಡಿದ್ದೀನಿ. ಬರೀ ಜೀರಾ ಸಾಂಬಾರ್ ರೈಸಲ್ಲೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಇನ್ನೇನಿಲ್ಲ ಫ್ಲೇವರ್ ಬರೋದು ಫ್ರೆಂಡ್ಸ್, ಈ ಅಕ್ಕಿಯಿಂದ ಫ್ಲೇವರ್ ಸಿಗೋದು ನಮಗೆ. ಯಾವುದೇ ಗೀ ರೈಸ್ ಆಗಲಿ, ಬಿರಿಯಾನಿ ಆಗಲಿ, ಸೊ ಈ ರೈಸಿಂದ ನಮಗೆ ಫ್ಲೇವರ್ ಸಿಗುತ್ತೆ. ಸೊ ಇವಾಗ ಇದರಲ್ಲಿ ನಾವು ಮಾಡ್ಕೊಳ್ಳೋಣ. ಹೆಂಗೆ ನೋಡಿ, ಏಲಕ್ಕಿ ಕಾಯಿ ಹಾಕ್ಕೊಂಡಿದ್ದೀನಿ, ಅದು ಎಲ್ಲ ಅದು ಫ್ಲೇವರ್ ಎಲ್ಲ ತುಪ್ಪದಲ್ಲಿ ಬಿಟ್ಟಿದೆ. ಇವಾಗ ನಾನು ಯಾವ ಲೋಟದಲ್ಲಿ ಅಕ್ಕಿ ತೊಗೊಂಡಿದ್ದೆ ಆ ಲೋಟದಲ್ಲಿ ನಾನೀಗ ಮೂರು ಲೋಟ ಅಕ್ಕಿ ತೊಗೊಂಡಿರೋದಕ್ಕೆ ಆರು ಲೋಟ ನೀರು ತೊಗೊಂಡಿದ್ದೀನಿ. ನೀರನ್ನ ಕಾಯಿಸ್ಕೊಂಡಿದ್ದೀನಿ, ಸ್ವಲ್ಪ ಬಿಸಿ ನೀರು ಹಾಕ್ತಾಯಿದ್ದೀನಿ. ಸೊ ಅದನ್ನು ಇದಕ್ಕೆ ಹಾಕೊಳ್ಳೋಣ. ಹಾಕುವಾಗ ಮೆತ್ತಗೆ ಹಾಕೊಳ್ಳಿ ಫ್ರೆಂಡ್ಸ್, ಎಗರು ಬಿಡುತ್ತೆ, ಆಮೇಲೆ ಅದು ಹಬೆ ಕೈಗೊಡಿಯುತ್ತೆ, ನೋಡಿ ಹಾಕೊಳ್ಳಿ. ಇವಾಗ ನೋಡಿ, ನಾ ಯಾವ ಲೋಟದಲ್ಲಿ ನೀವು ಅಕ್ಕಿ ತೊಗೋತೀರಾ ಅದೇ ಲೋಟದಲ್ಲಿ ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು, ಅದೊಂದು ಗಮನ ಇರಲಿ. ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು. ನಾನಿವಾಗ ಇಲ್ಲಿ ಮೂರು ಲೋಟ ಅಕ್ಕಿ ತೊಗೊಂಡಿರೋದಕ್ಕೆ ಆರು ಲೋಟ ನೀರು ಹಾಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ನಾವು ಏನು ಮಾಡೋಣ, ತುಂಬ ಉಪ್ಪು ಹಾಕೋಬೇಡಿ, ಯಾಕಂದರೆ ಇದನ್ನು ಏನರ ಜೊತೆ ಆದರೂ ತಿಂತೀವಿ ಅಲ್ವಾ, ಬರೀದಂತೂ ತಿನ್ನೋಕ್ಕಾಗಲ್ಲ. ಇದು ಯಾವುದ್ರ ಜೊತೆ ಆದರೂ ತಿನ್ಬೋದು. ಅಂದರೆ ಈ ಮಸಾಲೆ ಐಟಮು ಆ ಥರದ್ದು. ಇವಾಗ ಅದೇನು ಪನ್ನೀರ್ ಟಿಕ್ಕಾ ಅದು ಇದು ಬರುತ್ತಲ್ಲ, ಆ ಥರದ್ರಲ್ಲಿ ತಿನ್ಬೋದು. ನೋಡಿ, ಒಂದು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ ಇಷ್ಟೇ. ಇವತ್ತು ಕಲ್ಲುಪ್ಪು ಹಾಕೋತಾ ಇದ್ದೀನಿ, ತುಂಬ ಹಾಕೋಬೇಡಿ, ಯಾಕಂದರೆ ಇದನ್ನು ನಾವು ಗ್ರೇವಿ ಜೊತೆ ತಿಂತೀವಿ, ಅದಕ್ಕೋಸ್ಕರ ಅದರಲ್ಲೂ ಉಪ್ಪಿರುತ್ತೆ. ಸೊ ಹಂಗಾಗಿ ಇದಕ್ಕೆ ಜಾಸ್ತಿ ಉಪ್ಪು ಬೇಡ. ಈಗ ಇದು ನೀರು ಕುದ್ದಿದ ತಕ್ಷಣ ಅಕ್ಕಿ ಹಾಕ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ನೀರು ಕುದೀತಾ ಇದೆ, ಯಾಕಂದರೆ ಬಿಸಿನೀರು ಇಟ್ಕೊಂಡಿದ್ನಲ್ಲ ಫಸ್ಟೇ, ಕುದೀತಾ ಇದೆ. ಈ ಕುದಿಯೋ ನೀರಿಗೆ ನಾನು ಈ ಅಕ್ಕಿ ಹಾಕ್ಬಿಡ್ತೀನಿ. ಇದು ಜೀರಾ ಸಾಂಬಾರ್ ರೈಸ್ ಫ್ರೆಂಡ್ಸ್. ಈ ಫ್ರ ಈ ರೈಸೇನೆ ತುಂಬ ಘಮ ಕೊಡೋದು ನಮಗೆ. ಇದು ಅಷ್ಟೇ ಬಾಸ್ಮತಿ ರೈಸು ತುಂಬ ಘಮ ಕೊಡುತ್ತೆ. ಅದರಿಂದನೇ ನಮಗೆ ಯಾವುದೇ ಬಿರಿಯಾನಿ ಆಗಲಿ ರೆಸ್ಟೋರೆಂಟ್ಗಳಲ್ಲಿ ಟೇಸ್ಟು ನಮಗೆ ಒಂಥರ ಬೇರೆಯೇ ಸಿಗುತ್ತೆ. ಸೊ ಹಂಗಾಗಿ ನಾನಿಲ್ಲಿ ಬರೀ ಜೀರಾ ರೈ ಸಾಂಬಾರ್ ರೈಸ್ ಹಾಕ್ಕೊಂಡಿದ್ದೀನಿ. ನೀವು ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಈಸಿ ಇಷ್ಟೇ. ಇದು ಬೆಂದರೆ ಅನ್ನ ಆದರೆ ಅದೇ ಗೀ ರೈಸು ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ವೆಜ್ ತಿನ್ನೋರು ಅದಕ್ಕೆ ಪನ್ನೀರು, ಬಟರ್ ಪನ್ನೀರು. ಇವಾಗ ನೋಡಿ, ಅದು ಚಿಕನ್ ಸ್ಪೈಸಿ ಚಿಕನ್ gravy ಮಾಡೋಣ. ಅದು ಹೇಗೆ ಮಾಡೋದು ಅಂತ ಅದಕ್ಕೂ ತೋರಿಸ್ಕೊಡ್ತೀನಿ ನೋಡಿ. ಮಸಾಲೆಗಳು ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಇದು ಅರ್ಧ ಕೆ ಜಿ ಚಿಕನು, ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಆಮೇಲೆ ನೋಡಿ, ಇದು ಧನಿಯಾ ಪೌಡರು, ನನ್ನ ಕೈ ಕಾಣಬೇಕು ಅವ್ರಿಗೆ. ಇದು ಧನಿಯಾ ಪೌಡರು, ಇದು ಅರ್ಶಿನದ ಪೌಡರು, ಇದು ಚಿಲ್ಲಿ ಪೌಡರು, ಇದು ಜೀರಾ ಪೌಡರು. ತುಂಬ ಪೌಡರ್ ಆಗಿಲ್ಲ, ಅದು ಪೌಡರ್ ಇರಲಿಲ್ಲ, ಹಂಗೆ ಕಲ್ಲಲ್ಲಿ ಪೌಡರ್ ಮಾಡಿದ್ದೀನಿ. ಸೊ ಇದು ಗರಂ ಮಸಾಲ ಪೌಡರು ಫ್ರೆಂಡ್ಸ್. ಇದು ಒಂದು ಸ್ಪೂನ್ ಧನಿಯಾ ಪೌಡರು, ಅರ್ಧ ಸ್ಪೂನ್ ಅರಿಶಿನ ಪುಡಿ, ಒಂದು ಸ್ಪೂನ್ ಚಿಲ್ಲಿ ಪೌಡರು, ಒಂದು ಸ್ಪೂನ್ ಜೀರಾ ಪೌಡರು, ಒಂದು ಸ್ಪೂನು ಗರಂ ಮಸಾಲ ಪೌಡರು. ಅರ್ಥ ಆಯಿತು. ಒಗ್ಗರಣೆಗೆ ಫ್ರೆಂಡ್ಸ್, ಇಲ್ಲಿ ನಾನು ಮೂರು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಎಷ್ಟು ಸಣ್ಣಗಾಗುತ್ತೋ ಅಷ್ಟು ಸಣ್ಣಗೆ ಹೆಚ್ಕೊಳ್ಳಿ ಇದನ್ನು. ಆಮೇಲೆ ಒಂದು ಮೀಡಿಯಮ್ ಸೈಜು ನಾಟಿ ಟೊಮೆಟೊ ತೊಗೊಂಡಿದ್ದೀನಿ. ಇದು ಹುಳಿ ಇರುತ್ತೆ, ಅದಕ್ಕೋಸ್ಕರ ಒಂದೇ ಒಂದು ಹಾಕ್ಕೊಂಡಿದ್ದೀನಿ. ನೀವು ಫಾರಮ್ ಟೊಮೊಟೊ ಏನಾದರೂ ತೊಗೊಂಡ್ರೆ ಎರಡು ಹಾಕ್ಕೊಳ್ಳಿ. ಇಲ್ಲಿ ನಾನು ಒಂದೇ ಒಂದು ದಪ್ಪುದು ನಾಟಿ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದೇ ಒಂದು ಚಿಲ್ಲಿನ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ, ಇಲ್ಲಿ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ನೋಡಿ ಮುಕ್ಕಾಲು ಕಪ್ಪು ಮೊಸರು ಬೇಕು. ಆಮೇಲೆ ಮೂರು ಟೀ ಸ್ಪೂನು ಇದು ಫ್ರೆಶ್ ಕ್ರೀಮ್ ಬೇಕಾಗುತ್ತೆ. ಆಮೇಲೆ ಒಂದೂವರೆ ಸ್ಪೂನು ಜಿಂಜರ್ ಗಾರ್ಲಿಕ್ ಪೇಸ್ಟು. ಈಗ ನಾನು ಮಾಡುವಾಗ ಒಂದೊಂದೇ ಹಾಕ್ಕೊಂಡು ಹೋಗ್ತೀನಿ, ನೋಡ್ಕೊಳ್ಳಿ ಫ್ರೆಂಡ್ಸ್. ಇದು ಗೀ ರೈಸು ಬೇಯ್ತಾ ಇದೆ ಈ ಥರ. ನಾನು ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ, ಕುಕ್ಕರಲ್ಲಿ ಮಾಡ್ಕೋಬೋದು ಫ್ರೆಂಡ್ಸ್. ಕುಕ್ಕರಲ್ಲಿ ಮಾಡಿಕೊಂಡ್ರೆ ಒಂದು ಅರ್ಧ ಲೋಟ ನೀರು ಕಮ್ಮಿ ಇಟ್ಕೊಳ್ಳಿ, ಎರಡು ಲೋಟ ಹಾಕೋ ಕಡೆ ಒಂದೂವರೆ ಲೋಟ ಹಾಕೊಳ್ಳಿ. ಯಾಕಂದರೆ ಈ ಅನ್ನ ಬೇಗ ಮೆತ್ತಗಾಗ್ಬಿಡುತ್ತೆ, ಬೇಗ ಬೇಯುತ್ತೆ. ಸೊ ನೋಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಬಾಣಲಿ ಕಾದಿದೆ, ಎಣ್ಣೆ ಹಾಕೋತಾ ಇದ್ದೀನಿ. ಇಲ್ಲಿ ನಾಲ್ಕು ಸ್ಪೂನ್ ಎಣ್ಣೆ ಇದೆ. ಇದು ಸ್ವಲ್ಪ ಆಯಿಲಿ ಆಯಿಲ್ ಒಂದು ಸ್ವಲ್ಪ ಜಾಸ್ತಿ ಇದ್ರೆ ಚೆನ್ನಾಗಿರುತ್ತೆ. ತುಪ್ಪ ಇಲ್ಲ ಅಂದರೆ ಎಣ್ಣೆನೇ ಹಾಕೋಬೋದು ಫ್ರೆಂಡ್ಸ್. ಇಲ್ಲಿ ಇವತ್ತು ಎಣ್ಣೆ ತೆಗೆದಿಟ್ಟು ಇವಳು ಕೋಕಿಲ ಎಣ್ಣೆನೇ ತೆಗೆದಿಟ್ಟಿಲ್ಲ, ಇವಾಗ ಹೋಗಿ ತೊಗೊಂಬರೋದು ಲೇಟ್ ಆಗುತ್ತೆ. ಅಂದರೆ ರೂಮಲ್ಲಿದೆ, ತರಬೇಕು, ಅಂಗಡಿಗೆ ಹೋಗಿಲ್ಲ. ಸೊ ನೋಡಿ, ಅದಕ್ಕೆ ಇಲ್ಲಿ ತುಪ್ಪ ಇತ್ತು, ತುಪ್ಪ ಹಾಕೊಂಡಿದ್ದೀನಿ.
ಈಗ ನೋಡಿ ಫ್ರೆಂಡ್ಸ್, ಎಣ್ಣೆ ಚೆನ್ನಾಗಿ ಕಾದಿದೆ. ಫಸ್ಟು ನಾವು ಇದಕ್ಕೆ ಈರುಳ್ಳಿ ಹಾಕೊಳ್ಳೋಣ. ಸಣ್ಣಗೆ ಹೆಚ್ಚಿರೋ ಅಂಥ ಈರುಳ್ಳಿ ಹಾಕೊಳ್ಳೋಣ. ತುಂಬ ಸುಲಭ ಫ್ರೆಂಡ್ಸ್ ಇದೂ, ಏನು ಅಂಥ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಬೇಡ. ಬೇಕಾಗಿರೋ ಸ್ವಲ್ಪ ಕ್ರೀಮ್ ಅನ್ ಕ್ರೀಮು ಮತ್ತು ಮೊಸರು ಅಷ್ಟೇ. ಅದು ಬಿಟ್ಟರೆ ಇನ್ನೆಲ್ಲ ಮಾಮೂಲಿ. ನೋಡಿ ಫ್ರೆಂಡ್ಸ್, ಅನ್ನ ಮುಕ್ಕಾಲು ಹಾಗೆ ಹೋಯ್ತಿದ್ದು. ಗೀ ರೈಸ್ ಬರೀ ಜೀರಾ ಸಾಂಬ ಹಾಕಿದ್ದೀನಿ ಫ್ರೆಂಡ್ಸ್. ನೀವು ಅದೇ ಲೋಟ ಸೋನಾ ಮಸೂರಿ ಒಂದು ಲೋಟ ಜೀರಾ ಹಾಕೊಳ್ಳಿ, ಇಲ್ಲಾಂದರೆ ಎಲ್ಲನೂ ಫುಲ್ಲು ಜೀರಾ ಸಾಂಬ ಹಾಕೊಂಡ್ರೆ ತುಂಬ ಟೇಸ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಅದು ನಾನ್ ವೆಜ್ ಅಡುಗೆಗಂತೂ ತುಂಬ ಹೇಳಿ ಮಾಡ್ಸಂಗಿರುತ್ತೆ ಫ್ರೆಂಡ್ಸ್ ಇದು. ಓ ಮದುವೆ ಮನೆಗಳಲ್ಲಿ ಗ್ರೇವಿ ಅದೆಲ್ಲ ಮಾಡ್ತಾರೆ ನೋಡಿ, ಬರ್ತಾ ಇಲ್ಲ ಸರಿಯಾಗಿ ನನಗೆ, ಇಲ್ಲಾಂದರೆ ಹೇಳ್ಬಿಡ್ತಾ ಇದ್ದೆ. ನಂಗೆ ನಾನ್ ವೆಜ್ ಆದರೆ ಕೇಳಿ ಹೇಳ್ತೀನಿ, ವೆಜ್ದು ಸ್ವಲ್ಪ ಹಂಗು ಹಿಂಗೆ. ಇವತ್ತು ಏನು ವಾಯ್ಸ್ ಫ್ರೆಂಡ್ಸ್, ಇಷ್ಟು ಫ್ರೈ ಆಗಿದೆ, ಟ್ರಾನ್ಸ್ಪರೆಂಟ್ ಆಗಿದೆ ಈರುಳ್ಳಿ. ಇನ್ನೂ ಡಾರ್ಕಾಗಿ ಫ್ರೈ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ನನಗೇನೋ ಇಷ್ಟು ಸಾಕು ಅನಿಸ್ತು, ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಇದು ಸಣ್ಣಗೆ ಹಾಕೊಂಡ್ರೆ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಸುಮ್ಮನೆ ಒಂದೇ ಒಂದು ಹಾಕಿದ್ದೀನಿ, ಏನಕ್ಕೆ ಅಂದರೆ ಇದಲ್ವ ಬರೀ ಒಂದು ಅರ್ಧ ಕೆ ಜಿ ತೊಗೊಂಡಿದ್ದೀನಲ್ಲ ಅದಕ್ಕೋಸ್ಕರ. ಆಮೇಲೆ ಕಟ್ ಮಾಡ್ಕೊಂಡಿರೋ ಅಂಥದ್ದು ಒಂದು ಟೊಮ್ಯಾಟೊ ತೊಗೋತಾ ಇದ್ದೀನಿ. ಒಂದು ಟೊಮೆಟೊ ತೊಗೊ ಹುಳಿದಾದರೆ ದಪ್ಪಗಿತ್ತಿದ್ದು, ಸೊ ಅದಕ್ಕೆ ಒಂದೇ ಒಂದು ತೊಗೊಂಡಿದ್ದೀನಿ ನಾನು. ಫಾರಮ್ದಾದರೆ ಎರಡು ತೊಗೊಳ್ಳಿ, ಅದು ಅರ್ಧ ಕೆ ಜಿಗೆ ಇಷ್ಟೆಲ್ಲ ಮಾಡಿದ್ದೀನಿ ನಾನು. ನೀವು ಅದೇ ಕ್ವಾಂಟಿಟಿ ಹೆಚ್ಚು ಕಮ್ಮಿ ಮಾಡ್ಕೊಬೋದು, ಅದೇ ಮಾಮೂಲಿ ವರ್ಡ್ಸು. ಈ ಟೊಮೊಟೊ ಸ್ವಲ್ಪ ಇದಾಗಲಿ ಫ್ರೆಂಡ್ಸ್, ಅದಕ್ಕೆ ಒಂಚೂರು ಉಪ್ಪು ಹಾಕೊಳ್ಳೋಣ. ಚೆನ್ನಾಗಿ ಇದಾಗ್ಬಿಡ್ಬೇಕು. ಸ್ವಲ್ಪ ಉಪ್ಪು ಹಾಕೋತೀನಿ, ಇನ್ನೂ ಆಮೇಲೆ ಹಾಕ್ಬೇಕಲ್ಲ. ಇದು ಟೊಮೊಟೊ ಬೇಯೋಕ್ಕೋಸ್ಕರ ಅಷ್ಟೇ. ಏನು ಏನು ಹೇಳಿದ್ರು ವಾಯ್ಸ್ ಓವರ್. ನೋಡಿ ಫ್ರೆಂಡ್ಸ್, ರೈಸು ಹಾಗೆ ಹೋಯ್ತು. ಇನ್ನು ಗ್ರೇವಿ ಮಾಡಿ ಬೇಕಾದಷ್ಟು ನೋಡಿ ಅನ್ನ ಆಯ್ತು. ಇದು ರೈಸು ನೋಡಿ ಮುಗೀತು. ನೋಡಿದ್ರೆ ಎಷ್ಟು ಬೇಗ ಆಯಿತು ನೋಡಿ ಫ್ರೆಂಡ್ಸ್. ಟೊಮೆಟೊ ಎಲ್ಲ ಚೆನ್ನಾಗಿ ತೊಗೊಂಡಿರೋ ಅಂಥ ಪೌಡರು ಇನ್ನೊಂದು ಸತಿ ನೋಡ್ಕೊಂಬಿಡಿ. ತೋರಿಸು ನೋಡಿ ಫ್ರೆಂಡ್ಸ್, ಒಂದು ಸ್ಪೂನು ಚಿಲ್ಲಿ ಪೌಡರು, ಅರ್ಧ ಸ್ಪೂನು ಅರಿಶಿನ ಪೌಡರು, ಒಂದು ಸ್ಪೂನು ಧನಿಯಾ ಪೌಡರು, ಒಂದು ಸ್ಪೂನು ಗರಂ ಮಸಾಲ ಪೌಡರು, ಒಂದು ಸ್ಪೂನು ಜೀರಾ ಪೌಡರು.
ಅಕ್ಕಿ ಹತ್ಕೊಳ್ಳಿ. ಅಕ್ಕಿ
ಈಗೆಲ್ಲ ಪೌಡರ್ನು ನಾನು ಪೌಡರ್ ಎಲ್ಲ ಒಟ್ಟಿಗೆ ಇದಕ್ಕೆ ಹಾಕೊಂಡ್ಬಿಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಎಲ್ಲ ಪೌಡರು ಇದಕ್ಕೆ ಹಾಕ್ಕೊಂಡಿದ್ದೀನಿ ನಾನು, ನಿಮಗೆ ತೋರಿಸಿದಂಥ ಪೌಡ್ರೆಲ್ಲ. ಸೊ ಇವಾಗ ನೋಡಿ, ಇದನ್ನು ಚೆನ್ನಾಗೇ ಇದು ಮಾಡ್ಕೊಳ್ಳೋಣ. ಸ್ವಲ್ಪ ಖಾರ ವಾಸನೆ ಎಲ್ಲ ಹೋಗೋವರೆಗೂ, ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಇವಾಗ ಒಂದೂವರೆ ಸ್ಪೂನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಒಂದೂವರೆ ಸ್ಪೂನು ಜಿಂಜರ್ ಗಾರ್ಲಿಕ್ ಪೇಸ್ಟ್.
ಹಾಕ್ಬಿಟ್ಟು ಚೆನ್ನಾಗಿ ಅದು powder, ginger garlic paste smell ಎಲ್ಲ ಹೋಗೋವರೆಗೂ ಹುರ್ಕೊಳ್ಳೋಣ. ಅಂದರೆ ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ, ಇಲ್ಲಾಂದರೆ ತಳ ಹತ್ಬಿಡುತ್ತೆ. ನೋಡಿ, ಕ್ಲೀನಾಗೆ ಈ ಥರ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಈ ಥರ ಪೌಡರ್ಸು ಎಲ್ಲ ಹಾಕಿದ್ದೀನಲ್ಲ, ಇದೆಲ್ಲ ಸ್ವಲ್ಪ ಸ್ಮೆಲ್ ಹೋಗ್ಬಿಡಲಿ. ಏನಿಲ್ಲ, ಹಸಿ ಹಸಿ ಸ್ಮೆಲ್ ಇರುತ್ತೆ ಅಷ್ಟೇ, ಏನಿಲ್ಲ, ಅದಕ್ಕೋಸ್ಕರ. ಫ್ರೆಂಡ್ಸ್, ಇವಾಗ ಇದು ಎಲ್ಲ ಮಸಾಲೆ ಹಸಿ ವಾಸನೆ ಹೋಗಿದೆ. ಈಗ ಇದಕ್ಕೆ ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಲ್ಲ, ಅದು ಹಾಕೊಳ್ಳೋಣ. ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ ನೋಡಿ. ಇದೆಲ್ಲ ಹಾಕಿ ಇವಾಗ ಇದನ್ನು ಒಂದು ಮಿಕ್ಸ್ ಕೊಡೋಣ ಕ್ಲೀನಾಗೆಲ್ಲ. ನೋಡಿ, ಏನು ಫುಲ್ಲು ಘಮ ಘಮ ಅಂತ ಇದೆ ಫ್ರೆಂಡ್ಸ್. ನೋಡಿ,
ಫ್ರೆಂಡ್ಸ್, ಈಗ ನನ್ನ ತೋರಿಸಿ, ನನ್ನ ತೋರಿಸಿ, ನನ್ನ ತೋರಿಸಿ, ನನ್ನ.
ಈಗ ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಹಾಕಿದ್ದೀನಿ ನಾನು. ಇವಾಗ ಇದೆಲ್ಲ ತಿರುಗಿಸಿ ಇವಾಗ ಇದಕ್ಕೆ ಒಂದು ಸ್ವಲ್ಪ ತಟ್ಟೆ ಮುಚ್ಚಿ ಸ್ವಲ್ಪ ಎಣ್ಣೆ ಸೈಡು ಈ ಖಾರ ಎಣ್ಣೆ ಬಿಡಬೇಕು. ಅಲ್ಲಿವರೆಗೂ ಇದನ್ನು ಬೇಯಿಸ್ಕೊಳ್ಳೋಣ ಚಿಕನ್ನ. ತಟ್ಟೆ ಮುಚ್ತೀನಿ ಅದಕ್ಕೆ. ಸ್ವಲ್ಪ ಸಾಲ್ಟನ್ನು ಈಗಲೇ ಹಾಕೊಂಬಿಡೋಣ ಫ್ರೆಂಡ್ಸ್, ಆಮೇಲೆ ಬೇಕಾದ್ರೆ ಸಾಲಿಲ್ಲ ಅಂದರೆ ನೋಡೋಣ. ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ, ನೀವು ರುಚಿಗೆ ತಕ್ಕಷ್ಟು ಹಾಕೊಳ್ಳಿ. ಇವತ್ತು ಯಾಕೋ ಕೈಯಲ್ಲೇ ಹಾಕ್ಬಿಟ್ಟೆ. ಕ್ಲೀನಾಗೆ ನೋಡಿ ಈ ಥರ ಒಂದು ಮಿಕ್ಸ್ ಕೊಟ್ಬಿಟ್ಟು ಅದು ಸ್ವಲ್ಪ ಚಿಕನಲ್ಲೂ ನೀರಿರುತ್ತೆ, ಅದೆಲ್ಲ ಬಿಟ್ಕೊಳ್ಳಿ. ಅದಾದಮೇಲೆ ನಾವು ಮಿಕ್ಕಿದ್ದು ಏನು ಮಾಡಬೇಕು ಅಂತ ತೋರಿಸ್ತೀನಿ. ನೋಡಿ, ತಟ್ಟೆ ಮುಚ್ಚಿದ್ದೀನಿ. ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಚಿಕನ್ನ ಬೇಯಿಸ್ಕೋಬೇಕು ಫ್ರೆಂಡ್ಸ್. ಇವತ್ತು ಚಿದೆ ನೋಡಿ ಚೆನ್ನಾಗಿ ಎಣ್ಣೆ ಬಿಟ್ಟಿದೆ, ಅಲ್ಲಿಗೆ ಮಸಾಲೆ ಕ್ಲೀನಾಗಿ ಬೆಂದಿದೆ ಅಂತ. ಸೊ ಇವಾಗ ನಾನು ಇದಕ್ಕೆ ಮೊಸರು ಹಾಕೋತೀನಿ ಫ್ರೆಂಡ್ಸ್. ನೋಡಿ, ಅರ್ಧ ಕಪ್ ಮೊಸರು ಇಟ್ಕೊಂಡಿದ್ದೀನಿ. ಈ ಮೊಸರನ್ನ ಇದಕ್ಕೆ ಹಾಕ್ತೀನಿ. ಇದಕ್ಕೆ ತುಂಬ ನೀರು ಹಾಕೋಬಾರ್ದು ಫ್ರೆಂಡ್ಸ್, ತುಂಬ ನೀರು ಹಾಕೊಂಡ್ರೆ ಚೆನ್ನಾಗಾಗಲ್ಲ ಗ್ರೇವಿ. ನೋಡಿ, ಮೊಸರು ಹಾಕೊಂಡು ಈ ಥರ ತಿರುಗಿಸ್ಕೋಬೇಕು. ಇವಾಗ ಸ್ವಲ್ಪ ತಟ್ಟೆ ಮುಚ್ಚಿ ಲೋ ಫ್ಲೇಮಲ್ಲೇ ಸ್ವಲ್ಪ ಬೇಯಿಸ್ಕೋಬೇಕು, ಯಾಕಂದರೆ ಚಿಕನ್ ಎಲ್ಲ ಬೇಯಬೇಕಲ್ಲ, ಅದಕ್ಕೋಸ್ಕರ. ಯಾಕಂದರೆ ಇಲ್ಲಿ ನಾವು ಜಾಸ್ತಿ ನೀರು ಹಾಕಲ್ಲ, ಅದಕ್ಕೋಸ್ಕರ. ಸೊ ಚಿಕನ್ನು ಚೆನ್ನಾಗಿ ಬೇಯಲಿ ಅಂತ ಇವಾಗ ಒಂದು ತಟ್ಟೆ ಮುಚ್ಚಿ ಬಿಡ್ತೀನಿ. ಒಂದು ಹತ್ತು ನಿಮಿಷ ಬೇಯಲಿ ಚೆನ್ನಾಗಿ.
ಈಗ ಇದಕ್ಕೆ ನೋಡಿ ತಟ್ಟೆ ಮುಚ್ಚಿಡ್ತೀನಿ. ಲೋ ಫ್ಲೇಮಲ್ಲಿ ಬೇಯಲಿ, ತುಂಬ ಸುಲಭ ಇದು. ಇವಾಗ ನೋಡಿ ಆಯಿಲೆಲ್ಲ ಸೈಡೆಲ್ಲ ಬಿಟ್ಕೊಂಡಿದೆ ಆಯಿಲು. ಇವಾಗ ಇದಕ್ಕೆ ಕ್ರೀಮ್ ಹಾಕೋತಾ ಇದ್ದೀನಿ ನೋಡಿ. ಕ್ರೀಮ್ ಇದು ಮೂರು ಸ್ಪೂನ್ ಕ್ರೀಮ್ ಹಾಕೋತೀನಿ, ಫ್ರೆಶ್ ಕ್ರೀಮು. ಕ್ರೀಮ್ ಹಾಕ್ಕೊಂಡು ಕ್ಲೀನಾಗಿ ಈ ಥರ ಮಾಡ್ಕೊಳ್ತೀನಿ. ಹಾಕಿಲ್ಲ ಫ್ರೆಂಡ್ಸ್, ಹಂಗೆ ಬ ಅದರಲ್ಲೇ ಬೇಯ್ತಾ ಇದೆ ಎಲ್ಲ. ಇದಕ್ಕೆ ಕಾಶ್ಮೀರ್ ಚಿಲ್ಲಿ ಪೌಡರ್ ಹಾಕೊಂಡ್ರೆ ಕಲರ್ ಬರುತ್ತೆ. ನಾನಿಲ್ಲಿ ನಾರ್ಮಲ್ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ, Kashmir red chilli powder. Colour ಬೇಕು ಅಂದರೆ ಆ ಥರ ಬರುತ್ತೆ. ಸೊ ನಾನಿಲ್ಲಿ ಏನದು ಯೂಸ್ ಮಾಡಿಲ್ಲ. ಸ್ವಲ್ಪ ನೀರು, ಈ ಕ್ರೀಮೆಲ್ಲ ಇದೆಯಲ್ಲ ಇದನ್ನು ಚೂರು ತೊಳ್ಕೊಂಡು ಇಷ್ಟೇ ಇಷ್ಟು ನೀರು ನೋಡಿ. ಇದು ಕ್ರೀಮ್ದು ನೋಡಿ, ಕ್ರೀಮ್ದು ಹಂಗೆ ಇರುತ್ತೆ. ಸೊ ಅದಕ್ಕೆ ಇಷ್ಟು ಅಷ್ಟೆ. ಇದು ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಗಟ್ಟಿಯಾಗಬೇಕು. ಗಟ್ಟಿಯಾಗಿದ ತಕ್ಷಣ ಸರ್ವ್ ಮಾಡೋದು ಅಷ್ಟೆ.
ಇದನ್ನೇನಾದರೂ ಒಳ್ಳೆ ಫ್ರಾಕ್ ಹಾಕೊಂಡು ಕರ್ಕೊಂಡು ಹೋಗ್ಬಿಟ್ರೆ ದಡಗ್ಲಿ ಹಿಸ್ಕಿ ಕಚ್ಚಾಕ್ಬಿಡ್ತಾನೆ.
ಈಗ ನೋಡಿ ಡಿಶ್ ಔಟ್ ಮಾಡ್ಕೊತಾ ಇದ್ದೀನಿ. ರೋಟಿಗೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ನೋಡಿ.
ಬರೋಣ. ಅಮ್ಮ.
ಫ್ರೆಂಡ್ಸ್ ನೋಡಿ ಆಯಿತು ಅಡುಗೆ. ಇದು ಗೀ ರೈಸ್ ಅಂತ, ಗೀ ರೈಸ್ ಥರ ಮಾಡ್ಕೊಂಡಿದ್ದೀನಿ. ಇದು ಮಾಡ್ತಾರೆ ಅದು. ಇದು ನೋಡಿ, ಇದು ನೋಡಿ, ಇದಕ್ಕೆ ಇದು ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಇದಕ್ಕೆ ಹಾಕೊಂಡು ತಿಂದರೆ ಸೂಪರಾಗಿರುತ್ತೆ.
ಏನು ಟಿಕೆಟ್?
ರೋಟಿ ನಾನ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನೊಂದ್ಸರಿ ಟ್ರೈ ಮಾಡಿ ನೋಡಿ.
ಏನು?
ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಸೊ ನನಗೆ ಇದು ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ.
ಏನು?